ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಭಾರಿಯಾಗಿರುವಂತಹ ಪರೋಟ ರೆಸಿಪಿ ತೊಗೊಂಡು ಬಂದೇವ್ರಿ. ಭಾಳ ಜನ ಏನು ಅನ್ಕೋತೀರಿ ಅಂತಂದ್ರೆ ಈ ಪರೋಟ ಚಲೋ ಆಗಂಗಿಲ್ಲ ಅಂಥೇಳಿ ಮಾಡೋದ ಬಿಟ್ಟು ಬಿಡ್ತೀರಿ. ನಮ್ಮ ಕಡೆ ಅಂತೂ ಒಟ್ಟು ಸಲಾಡ್ದಾಗ ಅಟ್ಟು ಮೂಲಂಗಿ ಹೋಗ್ತಾವ ಕರೆ ಪರೋಟ ಮಾಡಕ್ಕೆ ನಾವು ಒಮ್ಮೆನೂ ಟ್ರೈ ಮಾಡಂಗಿಲ್ಲ ರೀ. ಆದ್ರೆ ನೀವು ಈ ವಿಡಿಯೋ ನೋಡಿದ ಮೇಲೆ ಒಂದ್ಸಲ 100% ಟ್ರೈ ಮಾಡಿರಿ, ಇಟ್ಟು ಮಸ್ತ್ ಆಕೈತಿರಲ್ಲ ಪರೋಟ. ಹೆಂಗೆ ಮಾಡೋದು ಅಂತೇಳಿ ನಾವು ತೋರಿಸ್ತೀವಿ ರೀ. ಹಾಗಾದ್ರೆ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ಫಾಲೋನು ಮಾಡಿರಿ. ಮೊದಲಿಗೆ ಏನು ಮಾಡ್ಬೇಕ್ರಿ, ಒಂದು ಸಾಂದ್ ಪರಾತ್ನಾಗ ಏನು ತೊಗೊಂಡಿವಪ್ಪ ಅಂತಂದ್ರೆ ಒಂದು 2 ಕಪ್ ಗೋಧಿ ಹಿಟ್ಟಲ್ಲೇ ಮಾಡತ್ತೀವಿ ನಾವು. ಗೋಧಿ ಹಿಟ್ಟಲ್ಲೇ ಪರೋಟ ಮಾಡ್ತೀವಿ ರೀ. ಅದಕ್ಕೆ 2 ಕಪ್ ಗೋಧಿ ಹಿಟ್ಟು, ಅದಕ್ಕೆ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕಿ ಒಂದ್ಸಲಿ ಹಂಗೆ ಡ್ರೈ ಮಿಕ್ಸ್ ಮಾಡಿ, ಅದಾದ್ಮೇಲೆ ಎಷ್ಟು ಬೇಕು ನೋಡಿ ಅಷ್ಟ ನೀರು ಹಾಕ್ಬೇಕ್ರಿ. ಒಮ್ಮೆ ಭಾಳ ಸಾಕಂಗಿಲ್ಲ. ಫಸ್ಟಿಗೆ ಏನು ಮಾಡಿರಿ, ಒಂದ್ಸಲ ನೀರು ಹಾಕ್ರಿ, ಆಮೇಲೆ ಕಲಸ್ರಿ, ಮತ್ತೊಂದು ಸ್ವಲ್ಪ ಬೇಕಾದ್ರೆ ಮತ್ತೆ ನೀರು ಹಾಕ್ರಿ, ಆಮೇಲೆ ಅದನ್ನು ಕಲಸಿ ಚಂದಂಗಿ ನಾದಿ ಕಣ್ಕ ನೀವು ತಯಾರು ಮಾಡ್ಕೋಬೇಕಾಕೈತ್ರಿ. ಅದನ್ನು ಚಂದಂಗೆಲ್ಲ ನಾದಿದ ಮೇಲ್ತ ಒಂದು ಎದ್ರಲೇರೆ ಮುಚ್ಚಿ ತೆಗೆದಿಟ್ಬಿಡಿ. ಈ ಕಡೆ ಮೂಲಂಗಿ ನಾವು ತೊಗೊಂಡಿದ್ದೆವು. ನೀವು ಎಷ್ಟು ಮೂಲಂಗಿ ತೊಗೋತಿರ್ತೀರಿ ಅದ್ರ ಮೇಲೆ ನೀವು ನೋಡ್ಬೇಕಾಕೈತ್ರಿ. ಅಂತಂದ್ರೆ ನಾವಿಲ್ಲಿ ಒಂದು 2.5 ಅಂತ ತಿಳ್ಕೊರಿ, ನೀವು 3-4 ತೊಗೊಂಡ್ರು ನಡಿತೈತಿ. ಆಮೇಲೆ ನೆಕ್ಸ್ಟ್ ಏನು ರೀ ಅಂತಂದ್ರೆ ಆ ಮೂಲಂಗಿ ಏನಿರ್ತಾವಲ್ಲ ಅವನು ಚೆನ್ನಾಗಿ ವಾಶ್ ಮಾಡಿದ ಮೇಲ್ತ ನೀವು ಏನು ಮಾಡ್ಬೇಕ್ರಿ, ಚಲೋ ತಂಗಿ ಅದನ್ನು ಮೂಲಂಗಿ ತುರ್ದ ನೀವು ತೊಗೊಳ್ಬೇಕಾಕೈತ್ರಿ. ಒಂದು ಸಲ ನೀವೆಲ್ಲ ಈ ಮೂಲಂಗಿ ಏನು ತುರ್ದು ಇಟ್ಕೋತಿರಲ್ಲ, ಆಮೇಲೆ ಅದನ್ನ ಹೆಂಗೆ ತೊಗೋಬೇಕು, ಹಿಂಗೆ ಪೂರ್ತಿ ಹಿಂಡಿ ತೊಗೋಬೇಕು ಕೈಯಾಗ್ರಿ. ಕರೆಕ್ಟಾಗಿ ಅದನ್ನು ಸ್ವಲ್ಪ ಒತ್ತಿದ್ರಿ ಅಂತಂದ್ರೆ ಅದ್ರೊಳಗೆ ಏನು ನೀರು ಇರ್ತೈತಲ್ಲ ಅದೆಲ್ಲ ಬಿಡ್ತೈತಿ. ಚಂದಾಗಿ ನೀವು ಆ ರಸ ಪೂರ್ತಿ ತೆಗೆದ ನೀವೇನು ಮಾಡ್ಬೇಕ್ರಿ, ತೆಗೆದ ಒಂದು ಬೌಲ್ನಾಗ ಇಟ್ಕೊಂಡು ಬಿಡ್ಬೇಕಾಕೈತಿ ರೀ. ಗೊತ್ತಾತ್ರಲ್ಲ? ಇನ್ನು ಮುಂದಕ್ಕೆ ಹೋಗೋಣ. ಒಂದು ಕಡಾಯಿ ಅಥವಾ ಒಂದು ಬಾಣಲೆದಾಗ್ರಿ ಸ್ವಲ್ಪ ಎಣ್ಣೆ ಕಾಕ ಇಡ್ನು. ಎಣ್ಣೆ ಕಾದಾದ್ಮೇಲ್ತ ಒಂದು ಮೀಡಿಯಮ್ ಸೈಜ್ ಅಥವಾ ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿನ ಅನ್ಕೋರಿ. ಅದನ್ನು ಸಣ್ಣಗೆ ಕಟ್ ಮಾಡಿ ನೀವು ಎಣ್ಣೆಗ ಫ್ರೈ ಮಾಡ್ಬೇಕು. ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಇದ್ದರೆ ಚಲೋ ಆಗ್ತೈತೆ, ಹಂಗೇನಿಲ್ಲ ರೀ. ಆಮೇಲೆ ನೆಕ್ಸ್ಟ್ ಅದಕ್ಕೆ ಎಷ್ಟು ಬೇಕೋ ಅಷ್ಟ ನೋಡ್ಕೊಂಡು ಉಪ್ಪು ಹಾಕ್ರಿ. ಆಮೇಲೆ ಈ ಮೂಲಂಗಿ ಏನು ನಾವು ತುರಿದ ಇಟ್ಕೊಂಡಿದ್ದೇವಲ್ಲ ಪೂರ್ತಿ ನೀರು ತೆಗೆದು ಆ ಮೂಲಂಗಿ ತುರಿಯನ್ನು ತಂದು ಇಲ್ಲಿ ಹಾಕ್ರಿ. ಮುಂದೆ ಅದನ್ನು ಉಳ್ಳಾಗಡ್ಡಿ ಜೊತೆ ನೀವು ಚಲೋ ತಂಗಿ ಮೀಡಿಯಮ್ ಫ್ಲೇಮ್ದಾಗ ತಿರುವ್ಯಾಡ್ರಿ ಒಂದು ಸ್ವಲ್ಪ. ಅದಾದ್ಮೇಲೆ ಅದಕ್ಕೆ ಅರಿಶಿನ ಪುಡಿ, ಹಂಗೆ ನೆಕ್ಸ್ಟ್ ಏನು ರೀ ಅಂತಂದ್ರೆ ಇವೆಲ್ಲ ಮಸಾಲೆಗಳು ಹಾಕ್ಬೇಕು. ಮಸಾಲೆ ಒಳಗೆ ಏನೇನು ರೀ ಅಂತಂದ್ರೆ ಜೀರಾ ಪೌಡ್ರ, ಗರಂ ಮಸಾಲ, ಆಮೇಲೆ ಇಲ್ಲಿ ಕೊತ್ತಂಬರಿ ಕಾಳನ್ನ ಅರ್ಧ ನಾವು ತೊಗೊಂಡಿದ್ದೀವಿ ರೀ. ನಾವು ಅರ್ದಿದ್ದೈತೆ ಅದು ಕೊತ್ತಂಬರಿ ಕಾಳು. ಹಂಗೆ ನೆಕ್ಸ್ಟ್ ಇಲ್ಲಿ ಆಮ್ಚೂರು ಪೌಡ್ರನ್ನ ಹಾಕತ್ತೀವಿ, ಅಂದ್ರೆ ಡ್ರೈ ಮ್ಯಾಂಗೋ ಪೌಡ್ರ್. ಆಮೇಲೆ ಅದಕ್ಕೆ ಕೆಂಪು ಖಾರದ ಪುಡಿಯನ್ನು ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ರಿ. ಆಮೇಲೆ ಅದನ್ನು ಕಂಪ್ಲೀಟಾಗಿ ಒಮ್ಮೆ ಹಿಂಗೆ ಮಿಕ್ಸ್ ಮಾಡಿ ತೀತ್ರಲ್ಲ. ಮಸಾಲೆ ಅಂದ್ರೆ ಈ ಖಾರದ ಐತ್ರಲ್ಲ ಅದನ್ನು ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು, ಗೊತ್ತಾತ್ರಿ. ಆಮೇಲೆ ಮುಂದಕ್ಕೆ ಅದನ್ನು ಕಂಪ್ಲೀಟಾಗಿ ಒಂದ್ಸಲ ನಾವು ಮಿಕ್ಸ್ ಮಾಡೋಣ, ಚಂದಂಗೆ ಆಗ್ತೈತಿ. ಆಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೊಂದು ಸ್ವಲ್ಪ ನೀವು ಮಿಕ್ಸ್ ಮಾಡಿ ಏನು ಮಾಡ್ಬೇಕಾಕೈತ್ರಿ, ಆರಾಕ ಬಿಡಬೇಕಾಕೈತ್ರಿ, ಗೊತ್ತಾತ್ರಲ್ಲ? ಆರಾಕ ಅದನ್ನ ಬಿಟ್ಟು ಬಿಡ್ರಿ. ಅದ್ರ ಜೊತೆ ಒಂದು ಚಟ್ನಿ ಮಾಡು ಬರ್ರಿ, ಸಿಂಪಲ್ ಆಗಿರುವಂತಹ ಕೊತ್ತಂಬರಿ ಚಟ್ನಿ. ಒಂದು ಮಿಕ್ಸರ್ ಜಾರ್ದಾಗ ಕೊತ್ತಂಬರಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಂಗೆ ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿನೂ ಸ್ವಲ್ಪ ರೀ, ಮತ್ತು ಒಂದು ಟೊಮೆಟೊ ಹಿಂಗೆ ದಮ್ ದಮ್ ಹಿಂಗೆ ಕಟ್ ಮಾಡಿ ನಾವು ಅದು ತೊಗೊಂಡಿದ್ದೆವು. ಸ್ವಲ್ಪ ಸ್ವಲ್ಪ ಹಚ್ಕೊಂಡು ತಿನ್ನಾಕ ಈ ಚಟ್ನಿ ಭಾಳ ಭಾರಿ ಆಗ್ತೈತಿ. ಅದಕ್ಕೆ ಒಂದೀಟು ನಾವು ಬೇಕಂದ್ರೆ ಸಕ್ಕರೆ ಹಾಕ್ರಿ, ಹಂಗೆ ಎಷ್ಟು ಬೇಕು ನೋಡ್ಕೊಂಡ ಉಪ್ಪು ರುಚಿಗೆ ತಕ್ಕಷ್ಟನ್ನ ಹಾಕ್ರಿ. ಅದಾದ್ಮೇಲೆ ಏನು ಮಾಡಿರಿ ಅಂತಂದ್ರೆ ಇದ್ರಾಗ ಒಂದು ಈಟ್ ಶುಂಠಿ ಹಾಕ್ರಿ, ಸ್ವಲ್ಪ ಹಾಕ್ರಿ, ಭಾಳ ಏನು ಬೇಕಾಗಿಲ್ಲ, ಸ್ವಲ್ಪ ಶುಂಠಿ. ಆಮೇಲೆ ಅದನ್ನು ಕ್ಲೋಸ್ ಮಾಡಿ ಗರ್ರ ಅನ್ಸ್ಕೊಂಡ ನೀವು ಬರ್ಬೇಕ್ರಿ, ಗೊತ್ತಾತ್ರಿ? ಇಷ್ಟ ಸಿಂಪಲ್ ಆಗಿರೋ ಒಂದು ಚಟ್ನಿ ಇಟೀಟ ಇಟೀಟ ಹಚ್ಕೊಂಡು ತಿನ್ನಕ್ಕೆ ಚಲೋ ಅನಿಸ್ತೈತಿ ರೀ. ಯಾವ್ದು ಬೇಕಾದ ಸ್ನ್ಯಾಕ್ಸ್ ಜೊತೆ ಆದ್ರೂ ನೀವು ತಿನ್ಬೋದು ಐತ್ರಿ. ಈ ಕಡೆ ನಾವು ಇದೇಗೇನು ಮೂಲಂಗಿ ಆರಕ್ಕೆ ಇಟ್ಟಿದ್ದೀವ್ರಲ್ಲ, ಆ ಪೂರ್ತಿ ಆರೈತ್ರಿ. ಹಂಗೆ ಕನಕನು ನಾವು ಮುಚ್ಚಿಟ್ಟಿದ್ದೀವಿ, ತೆಗೆದ ಸ್ವಲ್ಪ ಅದ್ರಾಗ ಎಣ್ಣೆ ಹಾಕಿ ನೀವು ಚಂದಂಗಿ ಮಿದ್ದಬೇಕಾಕೈತ್ರಿ. ಚಲೋ ತಂಗಿ ನೀವು ಅದನ್ನು ಮತ್ತೊಮ್ಮೆ ಮಿದ್ರಿ ಅಂದ್ರೆ ಇನ್ನೊಮ್ಮೆ ಸಾಫ್ಟ್ ಆಕೈತ್ರಿ ಅದು, ಮತ್ತು ಮಾಡೋಕ್ಕೂ ಈಸಿ ಆಗ್ತೈತಿ ನಿಮಗೆ. ಅದಕ್ಕೆ ಇನ್ನೊಮ್ಮೆ ಅದನ್ನು ಚಂದಂಗಿ ಮಿತ್ತಿರ್ಲೆ, ಅದಾದ ಮೇಲೆ ಹಿಂಗೆ ಕೈಯಾಗ ಈಕ್ವಲ್ ಸೈಜ್ ಬರ್ಬೇಕಂದ್ರೆ ಹಿಂಗೆ ಒಂದೊಂದು ಒಂದೊಂದು ತಕ್ಕೋಬೇಕಾಕೈತ್ರಿ, ಗೊತ್ತಾತ್ರಿ? ಹಿಂಗೆ ಮಾಡಿ ತಕ್ಕೋರಿ. ಅದಾದ ಮೇಲೆ ಅದನ್ನು ಈಗ ಹೂರ್ಣ ತುಂಬ ಒಳಗೆ ನಾವು ಹೋಳ್ಗೆ ಮಾಡ್ತಿರ್ತೀವಲ್ಲ, ಹಂಗೆ ಹೂರ್ಣ ತುಂಬ ಒಳಗೆ ಹೆಂಗೆ ಬಟ್ಲ ಮಾಡ್ತೀವಲ್ಲ ಹಂಗೆ ಬಟ್ಲ ಮಾಡಬೇಕಾಕೈತ್ರಿ. ಅದ್ರೊಳಗೆ ಹಿಂಗೆ ನಡ್ಬಾರ್ಕ ಸ್ಟಫಿಂಗನ್ನು ನೀವು ತುಂಬಬೇಕು. ತುಂಬಿ ಆದ್ಮೇಲೆ ಏನು ಮಾಡ್ಬೇಕ್ರಿ, ಮತ್ತೇನಿಲ್ಲ, ಇನ್ನು ಕ್ಲೋಸ್ ಮಾಡೋದೈತ್ರಿ. ತೀತ್ರಿ. ಕ್ಲೋಸ್ ಮಾಡುವಾಗ ಈ ಏನು ಸ್ಟಫಿಂಗ್ ತುಂಬಿರ್ತೀವಲ್ಲ ಅದ್ರಾಗ ಹಿಂಗೆ ಸ್ವಲ್ಪ ಒತ್ತಿ ಹಿಡ್ದ ತೆಳಗಿನ ಕೈಲಿ ಹಿಂಗೆ ತಿರುಗಿಸ್ಕೋತ ಹೋದ್ರಿ ಅಂತಂದ್ರೆ ಆ ಬಟ್ಲ ಅಡಾಗ್ಲಾಕೋತ ಹೋಗಿ ಮ್ಯಾಲ ಬರ್ತೈತಿ. ನೀವು ಅದನ್ನು ಕ್ಲೋಸ್ ಮಾಡಬಹುದು, ಗೊತ್ತಾತ್ರಿ? ಈ ರೀತಿಯಾಗಿ ನೀವು ಮಾಡ್ಕೋಬೋದು. ಮುಂದಕ್ಕೆ ಮ್ಯಾಲ ಒಂದೀಟು ಎಕ್ಸ್ಟ್ರಾ ಬಂದಿರ್ತೈತಲ್ಲ, ಅದನ್ನು ಅಲ್ಲೇ ಸಮಾಧಾನಲೇ ಮಣಗಿಸ್ಬಿಡ್ರಿ, ಗೊತ್ತಾತ್ರಿ? ಅದು ಅಲ್ಲೇ ಮಕ್ಕೊಂಬಿಡ್ತೈತಿ. ಆಮೇಲೆ ನೆಕ್ಸ್ಟ್ ತೆಳಗೆ ಒಂದು ಸ್ವಲ್ಪ ನಾವು ಗೋಧಿ ಹಿಟ್ಟ ಅದನ್ನು ಹಾಕಿ ತೆಳಗೆ ಇನ್ನು ಲಟ್ಸಕ್ಕೆ ಸ್ಟಾರ್ಟ್ ಮಾಡ್ತಿರ್ತೈತಿ. ಹೋಳ್ಗೆ ಮನೆ ಇರ್ತೈತಿರಲ್ಲ, ಅದ್ರ ಮೇಲೆ ನೀವು ಲಟ್ಸಕ್ಕೆ ಸ್ಟಾರ್ಟ್ ಮಾಡಿರಿ. ಲಟ್ಸುವಾಗ ನಿಮ್ಗೇನು ಭಾಳ ತೊಂದರೆ ಇಲ್ಲ, ಭಾಳ ಈಸಿ ಐತ್ರಿ, ಆರಾಮ್ ಸರಿಯಾಗಿ ನೀವು ಲಟ್ಟಿಸ್ತೀರಿ, ಗೊತ್ತಾತ್ರಿ? ಈಗ ನೋಡಿ, ಸ್ವಲ್ಪ ಅದೇನು ಭಾಳ ದೊಡ್ಡ ಸೈಜ್ ಏನು ಮಾಡತ್ತಿಲ್ಲ ನಾವು, ಮೀಡಿಯಮ್ ಸೈಜ್ದಾಗ ಚಲೋ ಅಂತ ಪರೋಟ ಮಾಡದಿದ್ದೀವಿ, ಗೊತ್ತಾದ್ರಲ್ಲ? ಇಷ್ಟ ನಮಗೆ ಬೇಕಾಗೈತಿ. ಇಷ್ಟು ನಾವು ಲಟ್ಟಿಸಿದ್ವಿ ಅಂತಂದ್ರೆ ಚಂದಂಗಿ ಪರೋಟ ಬಿಸಿ ಬಿಸಿಯಾಗಿ ನೀವು ಮಾಡ್ಕೋಬೋದು. ಆಮೇಲೆ ತವಾ ಕಾದಿರ್ತೈತ್ರಲ್ಲ, ತವಾ ಕಾದಿದ್ರ ಮೇಲೆ ಡೈರೆಕ್ಟ್ ಹೋಗಿ ಹಾಕ್ರಿ. ಫಸ್ಟಿಗೆ ನಾವು ಎಣ್ಣೆ ಹಾಕತ್ತಿಲ್ಲ ನೋಡ್ಕೊರಿ. ಆಮೇಲೆ ಒಂದು ಸ್ವಲ್ಪ ಟೈಮ್ ತೊಗೊಂಡು ಆದ್ಮೇಲೆ ಅದನ್ನು ತಿರುಗಿಸಿ ಹಾಕ್ತೀವಿ, ಗೊತ್ತಾದ್ರೆ? ಈಗ ಒಂದು ಕಡ್ತಾರಲೆ ನಾವೇನು ಮಾಡೋಣಪ್ಪ ಅಂತಂದ್ರೆ ಅದನ್ನು ತಿರುಗಿಸಿ ಹಾಕೋಣ, ಅಂದರೆ ಎರಡು ಸೈಡ್ ಚಂದಂಗಿ ಬೇಯಕ್ಕೆ ಸ್ಟಾರ್ಟ್ ಆಗ್ತೈತಿ, ಗೊತ್ತಾದ್ರಿ? ಫಸ್ಟಿಗೆ ಎಣ್ಣೆ ಹಾಕಿಲ್ಲ, ಆದ್ರೆ ಆಮೇಲೆ ಹಾಕ್ತೇವೆ. ನೀವು ಎಣ್ಣೆನೂ ಹಾಕ್ಬೋದು, ತುಪ್ಪನೂ ಹಾಕ್ಬೋದು, ನಿಮಗೆ ಯಾವ್ದು ಅನುಕೂಲ ಇರ್ತೈತಿ ಅಥವಾ ಯಾವ್ದು ಇಷ್ಟ ಆಕೈತಿಲ್ಲ ಅದನ್ನು ಹಾಕ್ರಿ. ಆಮೇಲೆ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಎಣ್ಣೆ ಭಾಳ ಹಂಗೆ ಚಮಚಲಿ ಹಾಕ್ರೆ ಭಾಳ ಬೀಳ್ತೈತೆ ಅಂಥೇಳಿ ಒಂದು ಸಿಲಿಕಾನ್ ಬ್ರಷ್ ಇದ್ರೆ ಹಚ್ರಿ, ಚಂದಂಗಿ ಎಲ್ಲ ಕಡೆ ಆಗ್ತೈತಿ. ಅದಾದ್ಮೇಲೆ ಮತ್ತೆ ಅದನ್ನು ನೀವು ತಿರುಗಿಸಿ ಹಾಕ್ರಿ.
ಹಿಂಗೆ ಎರಡು ಸೈಡನ್ನು ನೀವು ತುಪ್ಪ ಅಥವಾ ಎಣ್ಣೆ ಹಚ್ಬೋದು. ತುಪ್ಪ ಹಚ್ಚಿದ್ರೆ ಭಾಳ ಚಲೋ ಆಗ್ತಾವೆ. ಬೆಣ್ಣೆ ಬೇಕಂದ್ರೆ ಬೆಣ್ಣೆನೂ ಹಚ್ಬೋದು, ಗೊತ್ತಾದ್ರಿ? ಇದಾದ ಮೇಲೆ ಅದನ್ನು ಮತ್ತೊಂದು ಈಟು ನೀವು ಚೆನ್ನಾಗಿ ಬೇಯಿಸಿದ್ರಿ ಅಂತಂದ್ರೆ ಭಾಳ ಭಾರಿಯಾಗಿರುವಂತಹ ಮೂಲಂಗಿ ಪರೋಟ ಭಾಳ ಮಸ್ತಾಗಿ ರೆಡಿ ಆಗ್ತಾವೆ. ನೀವು ಎಂದು ತಿಂದಿರಲ್ಲ ಅಂತಂದ್ರೆ ಈ ಸಲ ಟ್ರೈ ಮಾಡಿರಿ. ಮೂಲಂಗಿ ತಂದಾಗ ಭಾಳ ಮಸ್ತಂಗೆ ಇಷ್ಟಪಡ್ತೀರಿ ನೀವು. ಹಂಗೆ ಆರೋಗ್ಯಕ್ಕೂ ಒಳ್ಳೇದು, ಗೊತ್ತಾದ್ರಲ್ಲೇ. ಬಾಜು ಒಂದಿಟ್ಟು ಚಟ್ನಿ, ಮೊಸರ ಮತ್ತು ಚಟ್ನಿ ಅದು ಇದನ್ನು ಮಾಡಿದ್ದು ಗೊತ್ತೈತೇನ್ರಿ ನಾವು ಕೊಬ್ಬರಿಲೆ ಆ ಚಟ್ನಿ ಪುಡಿನೂ ಮಾಡಿರಿ. ಹಂಗೆ ನೆಕ್ಸ್ಟ್ ಒಂದು ಉಪ್ಪಿನಕಾಯಿ ಇದ್ರೆ ಅದನ್ನೂ ತಗೋರಿ, ಭಾಳ ಮಸ್ತಾಗಿ ಆಕತಿ, ಎಂಜಾಯ್ ಮಾಡಿರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.